Jeeth media network ಸಮಸ್ತ ವೀಕ್ಷಕರಿಗೆ sudhendra Deshpande ಮಾಡುವ ನಮಸ್ಕಾರಗಳು. Lakshmi ಸಮೇತ ಶ್ರೀಮನ್ನಾರಾಯಣರ ದಿವ್ಯ ಪಾದ ಚರಣ ಕಮಲಗಳಿಗೆ ಅನಂತ ಕೋಟಿ ವಂದನೆಗಳು. ಓಂ ನಮೋ ಭಗವತೆ ವಾಸುದೇವಾಯ. ಈ ನೇರ ಪ್ರಸಾರದ ಕಾರ್ಯಕ್ರಮವನ್ನ ವೀಕ್ಷಣೆ ಮಾಡುತ್ತಿರುವಂತಹ ಸಮಸ್ತ ವೀಕ್ಷಕರಿಗೆ ಸ್ವಾಮಿ ಕೊರಗಜ್ಜನವರ ಕೃಪೆ ಆಶೀರ್ವಾದ ನಿಮ್ಮ ಮೇಲೆ ಮತ್ತು ನಿಮ್ಮ ಸಮಸ್ತ ಕುಟುಂಬ ಸದಸ್ಯರ ಮೇಲೆ ಇರಲಿ ಅಂತ ಕೇಳ್ತಾ ಇವತ್ತಿನ ನೇರ ಪ್ರಸಾರದ ಕಾರ್ಯಕ್ರಮವನ್ನ ಆರಂಭ ಮಾಡ್ತಾ ಇದ್ದೀವಿ. ವೀಕ್ಷಕರು ತುಂಬಾ ಜನ ಕಾಮೆಂಟ್ ಅಲ್ಲಿ ಕೇಳಿದ್ರು, 16 ಸೋಮವಾರದ ವೃತದ ಬಗ್ಗೆ ತಿಳಿಸಿ ಅಂತ ಹೇಳಿ. ಇವತ್ತು ನಾವು ಲೈವ್ ಅಲ್ಲಿ ನೇರ ಪ್ರಸಾರದಲ್ಲಿ ಪೂಜೆಯ ವೃತದ ವಿಧಾನ, ರಹಸ್ಯ, ಯಾವ ರೀತಿ ಪೂಜೆಯನ್ನ ಆಚರಣೆಯನ್ನ ಅನುಷ್ಠಾನವನ್ನ ಕೈಗೊಳ್ಳಬೇಕು, ಅದರ ನಿಯಮಗಳೇನು, ಹಾಗೆ ಅದನ್ನ ಕೊನೆಗೆ ಉದ್ಯಾಪನೆ, ಹೀಗೆ ಪ್ರತಿಯೊಂದು ಹಂತದಲ್ಲಿ ನಾವು ವಿವರವಾಗಿ ಹೇಳ್ತಾ ಹೋಗ್ತೀವಿ. ನೀವು ಸೋಲಾ ಸೋಮವಾರ ಅಂದ್ರೆ 16 ಸೋಮವಾರದ ವ್ರತವನ್ನ ನೀವೇನಾದ್ರೂ ಈ ಅಧಿಕ ಮಾಸದಲ್ಲಿ 4 ವಾರ ಮಾಡಿದರೆ 16 ವಾರ ಮಾಡಿದಷ್ಟು ಪುಣ್ಯ ಸಿಗುತ್ತೆ ಅಂತ ಹೇಳ್ತಾರೆ. ಆದರೆ ಅದನ್ನ 16 ವಾರ ಕಂಟಿನ್ಯೂ ಮಾಡಲೇಬೇಕು. 1 ವಾರ, 2 ವಾರ, 3 ವಾರ ಮಾಡಿ ಬಿಟ್ರೆ ಆಗೋದಿಲ್ಲ. ಆದರೆ ಈ ಅಧಿಕ ಮಾಸದಲ್ಲಿ ಏನಾದ್ರೂ ನೀವು 4 ಸೋಮವಾರ ಮಾಡಿದರೆ ನಿಮಗೆ 16 ಸೋಮವಾರದ ಫಲ ಸಿಗುತ್ತೆ. ತದನಂತರ 5, 6 ಹೀಗೆ 16 ವಾರ ಕಂಪ್ಲೀಟ್ ಮಾಡಿ. ಇಲ್ಲಿ ಈ 16 ಸೋಮವಾರದ ವೃತದ ಮಹಿಮೆ ಎಂತದ್ದಿದೆ ಅಂದ್ರೆ, ನಿಮ್ಮ ಜೀವನದಲ್ಲಿ ಅದೆಂತ ಕಷ್ಟ ಬಂದಿರಲಿ, ಏನೇ ಕಷ್ಟ ಇರಲಿ, ಸಂತಾನ ಭಾಗ್ಯ ಕೊರತೆ ಇರಬಹುದು, ನಮಗೆ ಮಕ್ಕಳಾಗ್ತಾ ಇಲ್ಲ, ಅಥವಾ ಸಾಲ ತೀರ್ತಾ ಇಲ್ಲ, ಅಥವಾ ಮನೆ ಕಟ್ಟಿಸ್ಬೇಕು, ಸೈಟ್ ತಗೊಳಿಕ್ಕಾಗ್ತಾ ಇಲ್ಲ, ಮನೆ ತಗೊಳಿಕ್ಕಾಗ್ತಾ ಇಲ್ಲ, ವಾಹನ ಖರೀದಿ ನಮಗೆ ಭಾಗ್ಯ ಕೂಡಿ ಬರ್ತಾ ಇಲ್ಲ, ಏನೇ ಸಮಸ್ಯೆ ಇರಲಿ, ಮಕ್ಕಳು ಮಾತು ಕೇಳ್ತಾ ಇಲ್ಲ, ಮದುವೆ ಸೆಟ್ ಆಗ್ತಾ ಇಲ್ಲ ಮಕ್ಕಳಿಗೆ, ಎಂಥದ್ದೇ ಸಮಸ್ಯೆ ಇರಲಿ, ಇದನ್ನ ಪುರುಷರು ಸ್ತ್ರೀಯರು ಯಾರಾದ್ರೂ ಮಾಡಬಹುದು. ಆದರೆ ಈ ಪರಮಶಿವನ ಈ ವ್ರತ ಮಾಡೋದ್ರಿಂದ ನೀವೇನು ಅನ್ಕೊಂಡು ನೀವು ವ್ರತ ಮಾಡಿರ್ತೀರಾ, ನಿಮಗೆ 100 ಅಲ್ಲ 100ಕ್ಕೆ 1000 ಪಟ್ಟು ಪಾಸಿಟಿವ್ ರಿಸಲ್ಟ್ ಕೊಡುವಂತ ವ್ರತ ಇದು. ನೀವು ಅಂದುಕೊಂಡಿದ್ದನ್ನ ಕರುಣಿಸುವಂತ ವ್ರತ, ಅಂದುಕೊಂಡಿದ್ದನ್ನ ಭಾಗ್ಯ ಒಂದು ಪರಮೇಶ್ವರ ನಿಮಗೆ 100% ಆಶೀರ್ವಾದ ಮಾಡಿ ಫಲ ಕೊಡುವಂತ ವ್ರತ. ಹಾಗಾದ್ರೆ ಬನ್ನಿ, ತಡ ಮಾಡದೆ ಇವತ್ತು ನಿಮಗೆ ನಾವು ಪಾರ್ವತಿ ಪರಮೇಶ್ವರರ ಪಾದ ಚರಣ ಕಮಲಗಳಿಗೆ ವಂದಿಸಿ ಅವರ ದರ್ಶನವನ್ನ ನಾವು ಮಾಡಿಸಿ ನಿಮಗೆ ಇವತ್ತು ವೃತದ ಮಹಿಮೆ, ಅದರ ವಿಧಾನ ಯಾವ ರೀತಿ ಇರುತ್ತೆ ಅನ್ನೋದನ್ನ ಸಂಪೂರ್ಣವಾಗಿ ಈ ಒಂದು ಲೈವ್ ವಿಡಿಯೋದಲ್ಲಿ ಡೆಮೋವನ್ನ ಕೊಡ್ತೀನಿ. ಬನ್ನಿ ಹಾಗಾದ್ರೆ.
ವೀಕ್ಷಕರೇ, ಇಲ್ಲಿ ಈಗ ನಾನು ಇದರ ವೃತದ ಕಥೆಯ ಬಗ್ಗೆ ಮಹಿಮೆಯನ್ನ ನಾನು ಹೇಳ್ತಾ ಹೋಗ್ತೀನಿ. ಜೀವನದ ಸಕಲ ಕಷ್ಟಗಳನ್ನ ಕಳೆಯುವಂತಹ ವೃತ ಇದಾಗಿರುತ್ತೆ. ಪಾರ್ವತಿ ಪರಮೇಶ್ವರರ ದರ್ಶನವನ್ನ ಈ ಮುಖಾಂತರವಾಗಿ ನಾವು ವೀಕ್ಷಕರಿಗೆ ಮಾಡಿಸ್ತಾ ಇದ್ದೀವಿ. ಸಮಸ್ತ ವೀಕ್ಷಕರು ಪಾರ್ವತಿ ಪರಮೇಶ್ವರರ ದರ್ಶನ ಭಾಗ್ಯವನ್ನ ಪಡೆದುಕೊಂಡು ಎಲ್ಲರಿಗೂ ಕೂಡ ಒಳ್ಳೇದಾಗ್ಲಿ, ಪಾರ್ವತಿ ಪರಮೇಶ್ವರರು ಎಲ್ರಿಗೂ ಒಳ್ಳೇದ್ ಮಾಡ್ಲಿ ಅಂತ ಕೇಳ್ತಾ ಇವತ್ತಿನ ಈ ಒಂದು ನೇರ ಪ್ರಸಾರದಲ್ಲಿ 16 ಸೋಮವಾರದ ವೃತದ ಬಗ್ಗೆ ನಾವು ನಿಮಗೆ ಹೇಳ್ತೀವಿ ವೀಕ್ಷಕರೇ. ವಿಶೇಷವಾಗಿ ಈ ವೃತವನ್ನ ಆರಂಭ ಮಾಡೋದಕ್ಕಿಂತ ಮುಂಚಿತವಾಗಿ ನೀವೇನ್ ಮಾಡ್ಬೇಕು ಅಂತಂದ್ರೆ ನಿಮ್ಮ ಮನೆ ದೇವರಲ್ಲಿ ಪ್ರಾರ್ಥನೆಯನ್ನ ಮಾಡ್ಕೋಬೇಕಾಗತ್ತೆ. ಮನೆದೇವರಲ್ಲಿ ಪ್ರಾರ್ಥನೆಯನ್ನ ಮಾಡಿಕೊಂಡ ಮೇಲೆ ನೀವು ಮನೆಯ ಹಿರಿಯರ ಒಂದು ಒಪ್ಪಿಗೆಯನ್ನ ಪಡಿಬೇಕಾಗತ್ತೆ, ಅಂದ್ರೆ ಅನುಮತಿಯನ್ನ ಪಡಿಬೇಕಾಗತ್ತೆ. ಈ ತರ ನಾವು 16 ಸೋಮವಾರದ ವೃತವನ್ನ ಮಾಡ್ತಾ ಇದ್ದೀವಿ, 16 ಸೋಮವಾರದ ವೃತವನ್ನ ಮಾಡ್ತಾ ಇದ್ದೀವಿ, ನಮಗೆ ನೀವು ಅನುಮತಿಯನ್ನ ಕೊಡಬೇಕು ಅಂತ ಹೇಳಿ ಹಿರಿಯರಲ್ಲಿ ನೀವು ಅನುಮತಿಯನ್ನ ಪಡಿಬೇಕಾಗತ್ತೆ. ಹಿರಿಯರಿಂದ ನೀವು ಅನುಮತಿಯನ್ನ ಪಡೆದ ನಂತರ ಹಾಗೂ ನಿಮ್ಮ ಕುಲದೇವರಲ್ಲಿ ನೀವು ಪ್ರಾರ್ಥನೆಯನ್ನ ಮಾಡಿಕೊಂಡ ನಂತರ ನೀವು ಈ ವೃತವನ್ನ ಆರಂಭ ಮಾಡಬೇಕಾಗತ್ತೆ. ಈ ವೃತವನ್ನ ಆರಂಭ ಮಾಡೋದಕ್ಕಿಂತ ಮುಂಚಿತವಾಗಿ ಒಂದು ಸಂಕಲ್ಪವನ್ನ ಮಾಡ್ಕೋಬೇಕು ಮನಸ್ಸಿನಲ್ಲಿ. ಏನಪ್ಪಾ ಅಂತಂದ್ರೆ, ಈ ವೃತವನ್ನ ಒಮ್ಮೆ ನೀವು ಆರಂಭ ಮಾಡಿದರೆ ಮಧ್ಯಕ್ಕೆ ನೀವು ನಿಲ್ಲಿಸುವಂತಿಲ್ಲ. ಒಂದು ವಾರ ಮಾಡಿದ್ವಿ, 2 ವಾರ ಮಾಡಿದ್ವಿ, ಆಮೇಲೆ ಬಿಟ್ಬಿಟ್ವಿ, ಆಹಾ, ಆ ತರ ಆಗೋದಿಲ್ಲ, ಖಂಡಿತವಾಗಿ ಆಗೋದಿಲ್ಲ. ಹಾಗಾಗಿ ಇದನ್ನ ಒಂದು ವಾರ ನೀವು ವೃತವನ್ನ ಹಿಡಿದ್ರೆ ಕಂಪ್ಲೀಟ್ 16 ವಾರ ಮಾಡ್ಲೇಬೇಕು. ಒಂದು ವಾರ 2 ವಾರ ಮಾಡಿ ಬಿಟ್ಟು ಬಿಟ್ರೆ ಇದಕ್ಕೆ ವೃತದಲ್ಲಿ ನಿಮಗೆ ವೃತವನ್ನ ಭಂಗ ಮಾಡಿದಂತಹ, ಅರ್ಧ ಮಾಡಿದಂತಹ ಕಷ್ಟ ಕಾರ್ಪಣ್ಯಗಳೇ ಸಿಗುತ್ತೆ. ಹಾಗಾಗಿ ನೀವು ದೃಢಚಿತ್ತವಾಗಿ ದೃಢ ಮನಸ್ಸಿನಿಂದ 16 ವಾರ ಏನೇ ಆಗಲಿ ನಾನು ಮಾಡೇ ಮಾಡ್ತೀನಿ ಅನ್ನುವ ಒಂದು ದೃಢ ಸಂಕಲ್ಪ ಇದ್ದರೆ ಮಾತ್ರ ಮಾಡಿ. ಇದನ್ನ ಒಂದು ವಾರ 2 ವಾರ ಮಾಡಿ ಕೈ ಬಿಡ್ತೀನಿ ಅಂದ್ರೆ ಮಾಡೋದಕ್ಕೆ ಹೋಗ್ಬೇಡಿ ಎನ್ನುವ ಮಾಹಿತಿಯನ್ನ ಈ ಒಂದು ಸಂದರ್ಭದಲ್ಲಿ ನಿಮಗೆ ಹೇಳೋದಕ್ಕೆ ಇಷ್ಟಪಡ್ತೀವಿ. ಆಮೇಲೆ ನಿಮಗೆ ಈ solah somvar vrita ಮಾಡ್ಬೇಕಾದ್ರೆ ಭಾನುವಾರ ನೀವೇನ್ ಮಾಡ್ಬೇಕು ಅಂತಂದ್ರೆ ರಾತ್ರಿ ಮಾತ್ರ ಊಟ ಮಾಡಿ ಅಲ್ಲಿಗೆ ನಿಮ್ಮ ಊಟ ಮುಗಿದ್ಬಿಡುತ್ತೆ ಭಾನುವಾರ ರಾತ್ರಿ. ಸೋಮವಾರ ಪೂರ್ತಿಯಾಗಿಯೂ ಕೂಡ ನೀವು ಉಪವಾಸ ಇರ್ಬೇಕಾಗತ್ತೆ. ಸೋಮವಾರ ಪೂರ್ತಿಯಾಗಿ ಉಪವಾಸ ಇರ್ಬೇಕಾಗತ್ತೆ. ಬ್ರಾಹ್ಮಿ ಮುಹೂರ್ತದಲ್ಲಿ ಏಳ್ಬೇಕು. ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಶುಚಿರ್ಭೂತರಾಗಿ ನೀವೇನ್ ಮಾಡ್ಬೇಕು ಅಂತಂದ್ರೆ ಈಶ್ವರನ ಫೋಟೋ ಹಾಗೂ ಇದಕ್ಕೆ ವಿಶೇಷವಾಗಿ ಹುತ್ತದ ಮಣ್ಣಿನ ಶಂಭುಲಿಂಗವನ್ನ ಇಟ್ಟು ಪೂಜೆ ಮಾಡುವಂತ ಪರಿಪಾಠ ಇದೆ. ಹಾಗಾಗಿ ಈ ವ್ಯವಸ್ಥೆ ಇರುವಂತವ್ರು ಅದನ್ನ ಮಾಡ್ಕೊಳ್ತಾರೆ, ಇಲ್ಲ ಅಂದವರು ಪಾಪ ಬೆಳ್ಳಿಯ ಒಂದು ಶಿವಲಿಂಗವನ್ನು ಇಟ್ಟು ಪೂಜೆ ಮಾಡುವಂತ ವ್ಯವಸ್ಥೆ ಇರುತ್ತೆ. ಇದಕ್ಕೆ ಈಶ್ವರನ ಫೋಟೋ, ಆಮೇಲೆ ಮಾಲೆ ಹಾಕಿ ಹೂವು, ಹಣ್ಣು, ಕಾಯಿ, ಕಡ್ಡಿ, ಕರ್ಪೂರ, ಶಕ್ತ್ಯಾನುಸಾರ ಏನೇನಿದೆ ಅದನ್ನೆಲ್ಲ ನೀವು ಪೂಜೆಗೆ ಇಟ್ಕೋಬೇಕಾಗತ್ತೆ. ಇದನ್ನ ಸೋಮವಾರ ದಿವಸ ನಾವು ಹೇಳಿದ ಹಾಗೆ ಬೆಳಗ್ಗೆ ಎದ್ದು ನೀವು ಬ್ರಾಹ್ಮಿ ಮುಹೂರ್ತದಲ್ಲಿ ಸ್ನಾನ ಮಾಡ್ಬೇಕಾಗತ್ತೆ. ಇದಕ್ಕೆ 2 ಸಲ ಸ್ನಾನ ಮಾಡ್ಬೇಕು, ಬೆಳಗ್ಗೆ ಮತ್ತೆ ಸಂಜೆ 2 ಸಲ ಸ್ನಾನ ಮಾಡ್ಬೇಕು. ಬೆಳಗ್ಗೆ ಎದ್ದು ಸ್ನಾನ ಮಾಡಿ ನೀವೇನ್ ಮಾಡ್ಬೇಕು ಅಂತಂದ್ರೆ ಬೆಳಗ್ಗೆ ಸಂಕಲ್ಪ ಮಾಡ್ಕೊಳ್ಳಿ, ಇವತ್ತು ಸೋಮವಾರ ಇದೆ, ಇವತ್ತು ನಾನು ಸೋಲಾ ಸೋಮವಾರ ವೃತ ಮಾಡ್ತಾ ಇದ್ದೀನಿ ಅಂತ ಹೇಳಿ ದೇವರ ಫೋಟೋವನ್ನ, ಪರಮೇಶ್ವರನ ಫೋಟೋ, ನೀವು ಹುತ್ತದ ಮಣ್ಣಿನಿಂದ ಶಂಭುಲಿಂಗವನ್ನ ಪ್ರತಿ ವಾರ ವಾರ ತಂದು ಮಾಡ್ಕೋತೀನಿ ಅಂದ್ರೆ ಅದನ್ನು ಕೂಡ ಇಟ್ಕೋಬಹುದು. ಆದ್ರೆ ಅದ್ರ ಬಗ್ಗೆ ನೀವು ನಿರ್ಧಾರ ತಗೊಳ್ಳಿ, ಅಲ್ಲಿ ಹೋಗಿ ತರ್ಲಿಕ್ಕಾಗತ್ತಾ ಹೇಗೆ, ಸ್ವಲ್ಪ ಹುಷಾರಾಗಿ ನೋಡ್ಕೊಂಡು ತರಬೇಕು. ಇಲ್ಲ ಅಂತಂದ್ರೆ ಬೆಳ್ಳಿಯ ಶಿವಲಿಂಗವನ್ನ ಇಟ್ಕೊಂಡು ಕೂಡ ಮಾಡ್ಕೋಬಹುದು. ಅದೇ ರೀತಿ ಆಮೇಲೆ ಸೋಮವಾರ ನೀವೇನ್ ಮಾಡ್ಬೇಕು ಅಂತಂದ್ರೆ ಬೆಳಗ್ಗೆ ಫೋಟೋವನ್ನ ಇಟ್ಟು ಅದಕ್ಕೆ ಹೂವನ್ನ ಅರ್ಪಣೆ ಮಾಡಿ ಏರಿಸಿ ಬಾಳೆಹಣ್ಣು ಕಾಯಿ ಎಲ್ಲ ರೆಡಿ ಮಾಡ್ಕೊಳ್ಳಿ. ಇದನ್ನ ನೀವೇನ್ ಮಾಡ್ಬೇಕು ಅಂತಂದ್ರೆ ಸೋಮವಾರ ಸೋಮವಾರ ಪೂರ್ತಿಯಾಗಿ ನೀವು ಉಪವಾಸ ಇರ್ಬೇಕಾಗತ್ತೆ. ಅವತ್ತು ನೀವು ಯಾವುದೇ ರೀತಿ ಉಪ್ಪಿನ ಆಹಾರವನ್ನ ಸ್ವೀಕಾರ ಮಾಡುವಂತಿಲ್ಲ. ಪ್ರಸಾದಕ್ಕೆ ಇಟ್ಟಂತಹ ಒಂದು ಖಾದ್ಯ ಏನಿರುತ್ತೆ ಅದನ್ನ ಮಾತ್ರ ಸೇವನೆ ಮಾಡ್ಬೇಕಾಗತ್ತೆ. ಪ್ರಸಾದಕ್ಕೆ ಇಟ್ಟಂತ ಖಾದ್ಯ ಅಂದ್ರೆ ಗೋಧಿ ಹಿಟ್ಟು, ತುಪ್ಪ ಸೇರಿಸಿ ಬೆಲ್ಲ ಸೇರಿಸಿ ಮಾಡಿದಂತಹ ಒಂದು ಸಿಹಿ ಪದಾರ್ಥ, ಅದಕ್ಕೆ ಗುಳಪಾಪಡಿ ಅಂತ ಹೇಳ್ತಾರೆ. ಅದನ್ನ ಮಾತ್ರ 3 ಲಾಡು ತರ ಮಾಡ್ಕೋಬೇಕು. ಒಂದನ್ನ ಪರಮೇಶ್ವರನಿಗೆ ಅರ್ಪಣೆ ಮಾಡ್ಕೋಬೇಕು, ಇನ್ನೊಂದನ್ನ ನಿಮಗೆ ನೀವು ಅವತ್ತಿನ ಉಪವಾಸದ ದಿವಸ ಸೇವನೆ ಮಾಡೋದಕ್ಕೆ, ಮತ್ತೆ ಇನ್ನೊಂದು ಉಂಡೆ ಏನಿರುತ್ತೆ ಅದು ಮನೆಯವರಿಗೆ. ಸೊ ಈಶ್ವರನಿಗೆ ಇಟ್ಟಂತ ನೈವೇದ್ಯ ಮಾಡಿದಂತಹ ಅದು ಉಂಡೆ ಏನಿರುತ್ತಲ್ಲ ಅದನ್ನು ನಂತರ ನೀವೇ ಸೇವನೆ ಮಾಡ್ಬೇಕಾಗತ್ತೆ. ಸೊ 2 ಉಂಡೆಗಳನ್ನ ನೀವು ಪ್ರಸಾದ ರೂಪದಲ್ಲಿ ಸೇವನೆ ಮಾಡ್ಬೇಕಾಗತ್ತೆ ಪೂಜೆ ಎಲ್ಲ ಮುಗಿದ್ಮೇಲೆ. ಹಾಗೆ ನೀವು ಈ ಒಂದು ಸಂಕಲ್ಪ ಮಾಡ್ಕೊಂಡು ಏನ್ ಮಾಡ್ತೀರಾ, ಸಂತಾನ ಸಮಸ್ಯೆ ಇದೆ, ಆಮೇಲೆ ನನಗೆ ನೌಕರಿ ಸಿಗ್ತಾ ಇಲ್ಲ, ಹಣಕಾಸಿನ ಸಮಸ್ಯೆ ಇದೆ, ಏನೇ ಇದ್ರೂ ಕೂಡ ಇದನ್ನ ನಿಮಗೆ ವೃತ್ತದ ನಂತರ ಅಂದ್ರೆ 16 ವಾರದ ಒಳಗಡೆ ಪಾಸಿಟಿವ್ ರಿಸಲ್ಟ್ ನಿಮಗೆ ಸಿಗುತ್ತೆ. ಸೊ ಇಲ್ಲಿ ಏನ್ ಮಾಡ್ಬೇಕು ಅಂತಂದ್ರೆ ಪ್ರಸಾದವನ್ನ ನಾವು ಹೇಳಿದ್ವಲ್ಲ 3 ಇಡ್ಬೇಕು ಅಂತ ಹೇಳಿ, ಅದನ್ನ ಗೋಧಿ ಹಿಟ್ಟು, ಬೆಲ್ಲ, ತುಪ್ಪ ಬೆರೆಸಿ ಸ್ವೀಟ್ ಉಂಡೆಯನ್ನ ನೀವು ಮಾಡ್ಕೋಬೇಕಾಗತ್ತೆ. 3 ಉಂಡೆಯನ್ನ ಮಾಡ್ಕೋಬೇಕು. ಒಂದು ಏನಪ್ಪಾ ಅಂತಂದ್ರೆ ನೈವೇದ್ಯ ಯಾವ ತರ ಮಾಡ್ಕೋಬೇಕು ಅಂತಂದ್ರೆ ಒಂದು ಶಂಭುಲಿಂಗಕ್ಕೆ ನೈವೇದ್ಯ ಮಾಡ್ಬೇಕಾಗತ್ತೆ. ಇನ್ನೊಂದರಲ್ಲಿ ನೀವೇನ್ ಮಾಡಿ ಅಂದ್ರೆ ಸ್ವಲ್ಪ ಸಾಯಂಕಾಲ ಆಕಳಿಗೆ ಅದನ್ನ ಈಶ್ವರನಿಗೆ ನೈವೇದ್ಯ ಮಾಡಿ ಆಕಳಿಗೆ ಸ್ವಲ್ಪ ತಿನ್ನಿಸಿ, ಆಕಳಿಗೆ ನೀವು ಮಲ್ಲಿಗೆ ಮಾಲೆಯನ್ನ ಹಾಕಿ ಅದಕ್ಕೆ ಒಂದ್ ಸ್ವಲ್ಪ ನಿಮ್ಮ ಕೈಯಾರೆ ಪೂಜೆಯನ್ನ ಮಾಡಿ ಬರುವಂತ ಒಂದು ವ್ಯವಸ್ಥೆ ಮಾಡ್ಕೊಳ್ಳಿ. ಆಮೇಲೆ ಎಲ್ಲ ಮುಗಿದ್ಮೇಲೆ ನಿಮ್ಮ ಮನೆಯವ್ರಿಗೂ ಆ ಪ್ರಸಾದವನ್ನು ಕೊಟ್ಟು ದೇವರಿಗೆ ಈಶ್ವರನಿಗೆ ಇಟ್ಟಂತಹ ಒಂದು ಪ್ರಸಾದ ಮತ್ತು ಈಶ್ವರನಿಗೆ ಇಟ್ಟಂತದ್ದು ನಿಮ್ಮ ಒಂದು ಪಾಲಿಗೆ ಇಟ್ಟಂತ ಒಂದು ಪ್ರಸಾದದ ಉಂಡೆಯನ್ನ ನೀವು ಸ್ವೀಕಾರ ಮಾಡಬೇಕು. ಪೂರ್ತಿ ದಿವಸ ನೀವು ಯಾವುದೇ ರೀತಿ ತಿಂಡಿ ಊಟ ಮಾಡೋ ಹಾಗಿಲ್ಲ. ಹಾಗಾಗಿ ನೀವು ಯಾರು ಆರೋಗ್ಯವಾಗಿ ಸದೃಢವಂತರಾಗಿದ್ದೀರಿ ಅವರು ಈ ವ್ರತವನ್ನ ಕೈಗೊಳ್ಳಬಹುದು. ಯಾಕೆಂತಂದ್ರೆ ಇದಕ್ಕೆ ಭಾನುವಾರ ರಾತ್ರಿ ಊಟ ಮಾಡಿದ ಮೇಲೆ ತಿರ್ಗಾ ನೀವು ಮಂಗಳವಾರ ಸೋಮವಾರ ಉಪವಾಸ ಇರ್ಬೇಕಾಗತ್ತೆ. ಮಂಗಳವಾರ ದಿವಸ ನೀವು ಶಂಭುಲಿಂಗನನ್ನ ಕದಲಿಸಿ ಅಥವಾ ಬೆಳ್ಳಿಯ ಲಿಂಗ ಇಟ್ಟಿದ್ರೆ ಅದನ್ನ ಕದಲಿಸಿ ಆಮೇಲೆ ನೀವು ತಿಂಡಿ ತಿನ್ಬೇಕಾಗತ್ತೆ. ಅಷ್ಟು ಉಪವಾಸ ಇರ್ಬೇಕಾಗತ್ತೆ, ನೋಡ್ಕೊಂಡ್ ಮಾಡ್ಕೊಳ್ಳಿ. ಶಿವಲಿಂಗಕ್ಕೆ ಪೂಜೆಯಲ್ಲಿ ನೀವೇನ್ ಮಾಡಿ ಅಂತಂದ್ರೆ ಸಂಜೆ 4 ಗಂಟೆಯಿಂದ ನೀವು ಪೂಜೆಯ ತಯಾರಿಯನ್ನ ಮಾಡ್ಕೊಳ್ಳಿ. ಸಂಜೆ 4 ಗಂಟೆಗೆಲ್ಲ ದೇವ್ರ ಮನೆಯೆಲ್ಲ ಸ್ವಚ್ಛತೆಯನ್ನ ಮಾಡ್ಕೊಂಡು ಬೆಳಗ್ಗೆ ಎಲ್ಲ ಮಾಡಿರ್ತೀರಾ, ಈಶ್ವರನ ಫೋಟೋ ಇಟ್ಟು ಮಾಲೆ ಹಾಕಿ ಹಣ್ಣು ಕಾಯಿ ಎಲ್ಲ ಇದು ಇಟ್ಟಿರ್ತೀರಾ. ಸಂಜೆ 4 ಗಂಟೆಯಿಂದ ನೀವೇನ್ ಮಾಡಿ ಅಂತಂದ್ರೆ ದೇವರ ಮುಂದೆ ದೀಪ ಬೆಳಗಿಸಿ ಆಮೇಲೆ ನೀವೇನ್ ಮಾಡಿ ಅಂದ್ರೆ ಆ ಪ್ರಸಾದವನ್ನ ಮಾಡಿಟ್ಕೊಳ್ಳಿ. ಆ ಪ್ರಸಾದದಲ್ಲಿ ಒಂದ್ ಸ್ವಲ್ಪ ದೇವರಿಗೆ ಈಶ್ವರನಿಗೆ ನೈವೇದ್ಯ ಮಾಡಿ ಆ ಆಕಳಿಗೆ ಹೋಗಿ ಅದನ್ನ ತಿನ್ನಿಸಿ ವಾಪಸ್ ಬಂದು ಮತ್ತೆ ನೀವು 6 ಗಂಟೆ ಆಗತ್ತೆ. 6 ಗಂಟೆಯಿಂದ ಪೂಜೆಯನ್ನ ನೀವು ಪಂಚಾಮೃತ ಪೂಜೆಯನ್ನ 6 ಗಂಟೆಯಿಂದ ಸ್ಟಾರ್ಟ್ ಮಾಡ್ಕೋಬಹುದು. 16 ಸೋಮವಾರದ ವೃತದವನ್ನ ಶಿವಲಿಂಗಕ್ಕೆ ಪಂಚಾಮೃತ ಅಭಿಷೇಕ ಮೊದಲನೆಯದಾಗಿ ಮಾಡ್ಕೊಳ್ಳಿ. ಆಮೇಲೆ ಬೆಳಗ್ಗೆ ನೀವು ಸಂಕಲ್ಪ ಏನ್ ಮಾಡ್ಕೊಂಡಿರ್ತೀರಲ್ಲ, ಶಂಭುಲಿಂಗ ರೆಡಿ ಮಾಡ್ಕೊಂಡಿರ್ತೀರಾ ಅಥವಾ ಬೆಳ್ಳಿಯ ಶಿವಲಿಂಗ ಇರುತ್ತೆ, ಅದಕ್ಕೆ ಪೂಜೆ ಮಾಡಿ. ಆಮೇಲೆ ಪಂಚಾಮೃತ ಆದ ಮೇಲೆ ಗಣೇಶ ಸುಬ್ರಹ್ಮಣ್ಯನನ್ನ ಪೂಜೆ ಮಾಡ್ಕೊಳ್ಳಿ, ಸಂಕಲ್ಪ ಮಾಡ್ಕೊಳ್ಳಿ. ಬಿಲ್ವ ಪತ್ರೆಯನ್ನ ವಿಶೇಷವಾಗಿ ತಂದು ಇಟ್ಕೊಳ್ಳೇಬೇಕು ಭಗವಂತನ ಈಶ್ವರನ ಪೂಜೆಗೆ. ಅದನ್ನ ಶಂಭುಲಿಂಗದ ಮೇಲೆ ಕೂಡ ನೀವು ಬಿಲ್ವಪತ್ರೆಯನ್ನ ಏರಿಸ್ಬೇಕಾಗತ್ತೆ. ಆಮೇಲೆ ಫೋಟೋಗೂ ಈಶ್ವರನ ಫೋಟೋದ ಮುಂದೆನೂ ಕೂಡ ಬಿಲ್ವಪತ್ರೆಯನ್ನ ಏರಿಸಿ. ತುಂಬೆ ಹೂವು ಮತ್ತೆ ಎಕ್ಕದ ಹೂವು ಬಹಳ ಶ್ರೇಷ್ಠ ಪೂಜೆಗೆ. ತುಂಬೆ ಹೂವು ಮತ್ತೆ ಎಕ್ಕದ ಹೂವನ್ನ ನೀವು ಪೂಜೆಗೆ ಬಳಸ್ಕೋಬಹುದು. ಇದರಿಂದ ಕೂಡ ನೀವು ಓಂ ನಮಃ ಶಿವಾಯ 108 ಸಾರಿ ಹೇಳ್ತಾ ಪೂಜೆಯನ್ನ ಮಾಡಬಹುದು. ಅಥವಾ ನೀವೇನ್ ಮಾಡಬಹುದು ಅಂತಂದ್ರೆ ಈ Shiva ಅಷ್ಟಕ ಇರುತ್ತೆ, ಆಮೇಲೆ Shiva ಸಹಸ್ರನಾಮ ಇರುತ್ತೆ. ಇದು ಒಂದು ಸೋಲಾ ಸೋಮವಾರ ವೃತದ ಕಥೆಯ ಪುಸ್ತಕ ಏನಿದೆ ಇದರಲ್ಲಿ ನಿಮಗೆ ಎಲ್ಲ ಕೊಟ್ಟಿದ್ದಾರೆ. ಶಿವನ ಶತನಾಮಾವಳಿ ಇರಬಹುದು, ಶಿವನ ಸ್ತೋತ್ರ ಜಪ ತಪಗಳನ್ನ ಮಾಡುವ ವಿಧಾನಗಳನ್ನ ಕೊಟ್ಟಿದ್ದಾರೆ. ಇದು ನಿಮ್ಗೆ ಕನ್ಫ್ಯೂಸ್ ಆದ್ರೆ ಒಂದು ಗ್ರಂಥಿಕೆ ಅಂಗಡಿಯಲ್ಲೆಲ್ಲ ಸಿಗುತ್ತೆ 16 ಸೋಮವಾರದ ವ್ರತಕಥೆ ಅಂತ ಹೇಳಿ. ಇದರಲ್ಲಿ 8 ಅಧ್ಯಾಯಗಳು ಬರುತ್ತೆ. ನೀವು ಸಾಯಂಕಾಲ ಏನು 6 ಗಂಟೆಯಿಂದ ಪೂಜೆ ಮಾಡ್ತೀರಲ್ಲ, ಈ 8 ಅಧ್ಯಾಯಗಳನ್ನ ಕೂಡ ಇದನ್ನ ಓದ್ತಾ ಹೋದ್ರೆ ನಿಮ್ಗೆ ಪೂರ್ತಿ ಡೀಟೇಲ್ ಇದರಲ್ಲಿ ಸಿಗುತ್ತೆ. ಹಾಗೆ ನೀವು 16 ಸೋಮವಾರದ ವ್ರತವನ್ನ ಮಾಡೋರು ಏನ್ ಮಾಡ್ಬೇಕು ಅಂತಂದ್ರೆ ನೀವು ಬ್ರಹ್ಮಚರ್ಯವನ್ನ ಪಾಲಿಸ್ಬೇಕಾಗತ್ತೆ, ಚಾಪೆಯ ಮೇಲೆ ಮಲಗಬೇಕಾಗತ್ತೆ. ಮಂಗಳವಾರ ನೀವು ಈಶ್ವರನನ್ನ ಕದಲಿಸಿ ಆಮೇಲೆ ತಿಂಡಿಯನ್ನ ತಿನ್ಬೇಕಾಗತ್ತೆ. ಬಹಳ ಶ್ರದ್ಧೆ ಮಡಿಯಿಂದ ಪೂಜೆ ಮಾಡ್ಬೇಕಾಗತ್ತೆ. ಹಾಗೆ 16 ಸೋಮವಾರ ಆದ ನಂತರ ನೀವೇನಾದ್ರೂ ಹುತ್ತದ ಮಣ್ಣಿನಿಂದ ಶಂಭುಲಿಂಗ ತಂದಿದ್ರೆ ಅವುಗಳನ್ನೆಲ್ಲ ನದಿಯ ತೀರಕ್ಕೆ ತೆಗೆದುಕೊಂಡು ಹೋಗಿ ಅವುಗಳಿಗೆ ಮತ್ತೊಮ್ಮೆ ಅಲ್ಲಿಟ್ಟು ಪೂಜೆ ಮಾಡಿ ಸಂಕಲ್ಪ ಮಾಡ್ಕೊಂಡಿದ್ದನ್ನ ಹೇಳಿ ನದಿಯ ನೀರಿನಲ್ಲಿ ವಿಸರ್ಜನೆ ಮಾಡ್ಬೇಕಾಗತ್ತೆ. 17ನೆಯ ವಾರ ನೀವು ಅರ್ಚಕರನ್ನ ಮನೆಗೆ ಕರೆದು ಮತ್ತೊಮ್ಮೆ ನೀವು ಈಶ್ವರನ ಪೂಜೆಯನ್ನ ಅವರಿಂದ ಮಾಡಿಸಿ ಅವರಿಗೆ ಸಂತೃಪ್ತಿ ರೀತಿಯಲ್ಲಿ ಭೋಜನವನ್ನ ಅರ್ಪಣೆ ಮಾಡಿ ಈ ರೀತಿಯಾಗಿ ತುಂಬಾ ಒಂದು ನಿತ್ಯ ನಿಯಮಗಳಿಂದ ಪೂಜೆ ಮಾಡ್ಬೇಕಾಗತ್ತೆ. ಸೋಲಾ ಸೋಮವಾರ ವ್ರತ ನೀವು ತುಂಬಾ ಮಡಿಯಿಂದ ಮಾಡ್ಬೇಕು.
ಹಾಗೆ ಯಾವುದೇ ರೀತಿ ಬ್ರಹ್ಮಚರ್ಯ ಭಂಗ ಆಗ್ಬಾರ್ದು, ಹಾಗೆ ಚಾಪೆಯ ಮೇಲೆ ಮಲಕ್ಕೋಬೇಕು, ತುಂಬಾ ಅಂದ್ರೆ ತುಂಬಾ ಕಟ್ಟುನಿಟ್ಟಾಗಿ ಮಾಡ್ಬೇಕು. ನೀವೇನಾದ್ರೂ ಈ ಸೋಲಾ ಸೋಮವಾರ ವೃತವನ್ನ ಮಾಡಿದ್ದೇ ಆದಲ್ಲಿ ನಿಮಗೆ ಏನು ಕೇಳ್ತೀರಾ ಅದನ್ನ ಕರುಣಿಸುವಂತಹ ಭಾಗ್ಯವನ್ನ ಭಗವಂತ ಪರಮೇಶ್ವರ ಪಾರ್ವತಿಯವರು ಖಂಡಿತ ದಯಪಾಲಿಸ್ತಾರೆ. ಇದರಲ್ಲಿ ಎರಡು ಮಾತಿಲ್ಲ. ಸುಮಾರು ಜನ ಈಗಾಗಲೇ ಈ ವ್ರತವನ್ನ ಮಾಡಿರ್ತೀರಿ, ಗೊತ್ತಿಲ್ಲದವರಿಗೆ ಈ ಮಾಹಿತಿ ತಿಳಿಯಲಿ ಅಂತ ಹೇಳಿ ಇವತ್ತಿನ ವಿಡಿಯೋನ ಮಾಡಿದ್ದೀವಿ. ನಿಮಗೆ ಹೆಚ್ಚಿನ ಮಾಹಿತಿ ಬೇಕಾದಲ್ಲಿ ಈ ಒಂದು ಗ್ರಂಥಿಗೆ ಅಂಗಡಿಯಲ್ಲಿ, ಬುಕ್ ಸ್ಟೋರ್ ಅಲ್ಲಿ 16 ಸೋಮವಾರದ ವೃತ ಎನ್ನುವ ಕಥೆಯ ಪುಸ್ತಕ ಸಿಗುತ್ತೆ. ಇದರಲ್ಲಿ ನೋಡಿ ವಿವರವಾಗಿ ಎಲ್ಲವನ್ನ ಕೊಟ್ಟಿರ್ತಾರೆ, ನಿಮಗೊಂದ್ ಸ್ವಲ್ಪನೂ ಕನ್ಫ್ಯೂಷನ್ ಆಗಲ್ಲ, ಪ್ರತಿಯೊಂದನ್ನು ಕೂಡ ಕೊಟ್ಟಿರ್ತಾರೆ ನೋಡಿ. ಈಗ ತೋರಿಸ್ತಾ ಇದ್ದೇವಿ, 16 ಸೋಮವಾರದ ವೃತ ಅಂತ ಕೊಟ್ಟಿದ್ದಾರೆ. ಇದರಲ್ಲಿ ನೋಡಿ ಪ್ರತಿಯೊಂದನ್ನು ಕೊಟ್ಟಿದ್ದಾರೆ ನೋಡಿ, ಇದರಲ್ಲಿ ತೋರಿಸ್ತಾ ಇದ್ದೀವಿ. ಶಿವಲಿಂಗವನ್ನ ಹುತ್ತದ ಮಣ್ಣಿನಿಂದ ತಯಾರು ಮಾಡಿ ನೈವೇದ್ಯಕ್ಕಾಗಿ ಹುರಿದ ಗೋಧಿ ಬೆಲ್ಲ, ತುಪ್ಪದಿಂದ ತಯಾರಿಸಿದ ಗುಳಪಾಪಡೆ, ಹೀಗೆ ಪ್ರತಿಯೊಂದನ್ನು ಕೊಟ್ಟಿದ್ದಾರೆ. ನಿಮಗೆ ಏನು ಕನ್ಫ್ಯೂಷನ್ ಆಗಲ್ಲ, ಪ್ರತಿಯೊಂದು ಇರುತ್ತೆ. ಪೂಜಾ ಸಾಮಗ್ರಿಗಳಿಗೆ ಏನ್ ಬೇಕು ಅನ್ನೋದನ್ನ ಕೊಟ್ಟಿದ್ದಾರೆ. ಅದೇ ರೀತಿ ಇಲ್ಲಿ ಪೂಜೆ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚಿತವಾಗಿ ನಾಮಸ್ಮರಣೆ, ಹಾಗೆ ದೇವತೆಗಳ ಆಹ್ವಾನ, ಅದೇ ರೀತಿ ಗಣಪತಿ ಪೂಜೆಯನ್ನ ಮಾಡುವಂಥದ್ದು, ನೀವು ಸಂಕಲ್ಪ ಮಾಡಿಕೊಳ್ಳುವಂಥದ್ದನ್ನು ಕೊಟ್ಟಿದ್ದಾರೆ. ಅದೇ ರೀತಿ ಅರ್ಘ್ಯ, ಆಚಮನ, ಅಭಿಷೇಕ, ವಸ್ತ್ರ, ಯಜ್ಞೋಪವೀತ, ಆಮೇಲೆ ಪುಷ್ಪಾರ್ಚನೆ, ಧೂಪ, ದೀಪ, ಮಹಾನೈವೇದ್ಯ, ತಾಂಬೂಲ, ಆಮೇಲೆ ಎಲ್ಲವನ್ನ ಕೊಟ್ಟಿದ್ದಾರೆ. ನೀರಾಜನದ ಬಗ್ಗೆ, ಆರತಿಯ ಬಗ್ಗೆ. ಇದಾದ ನಂತರ ಕತೆ ಸ್ಟಾರ್ಟ್ ಆಗುತ್ತೆ. ಕಥೆಯನ್ನ ನೀವು ನೋಡಿ, ಅಧ್ಯಾಯ ಕೊಟ್ಟಿದ್ದಾರೆ. ಅಧ್ಯಾಯ 1, 16 ಸೋಮವಾರದ ವೃತ್ತೆ, ಅಧ್ಯಾಯ 1. ಇದು ಈ ರೀತಿಯಾಗಿ ನೀವು ಕಥೆಯನ್ನು ಓದ್ಬೇಕು. ಸಾಯಂಕಾಲ, ಸಂಜೆ ಗೋಧೂಳಿಯ ಸಮಯ ಆದ್ಮೇಲೆ ಸೂರ್ಯಾಸ್ತದ ನಂತರ ಇಲ್ಲೆಲ್ಲ ಕೊಟ್ಟಿದ್ದಾರೆ ನೋಡಿ. ಇದೇ ರೀತಿ 18 ಅಂದ್ರೆ 8 ಅಧ್ಯಾಯಗಳು ಬರುತ್ತೆ ಇದರಲ್ಲಿ ನೋಡಿ, ತೋರಿಸ್ತಾ ಇದ್ದೀನಿ. ಎಲ್ಲ 8 ಅಧ್ಯಾಯಗಳನ್ನ ಓದ್ಲೇಬೇಕಾಗತ್ತೆ. 8 ಅಧ್ಯಾಯಗಳನ್ನ ತೋರಿಸ್ತೀವಿ ನೋಡಿ. ನೋಡಿ ಇಲ್ಲಿಗೆ ಇದು 7ನೇ ಅಧ್ಯಾಯ. 7ನೇ ಅಧ್ಯಾಯ ಆದ್ಮೇಲೆ ನಿಮಗಿಲ್ಲಿ 8ನೇ ಅಧ್ಯಾಯ ಅಂತ್ಯ ಆಗುತ್ತೆ. 8 ಅಧ್ಯಾಯವನ್ನ ಕಂಪ್ಲೀಟ್ ಆಗಿ ಓದ್ಬೇಕು ನೀವು. ಕಂಪ್ಲೀಟ್ ಆಗಿ ಓದಿದ ನಂತರ ಇಲ್ಲಿ ಬಿಲ್ವಾಷ್ಟಕಂ ಇದೆ, ಇದನ್ನು ಕೂಡ ನೀವು ಬಿಲ್ವಾಷ್ಟಕಮನ್ನ ಮುಗಿದ ಮೇಲೆ ಕಂಪಲ್ಸರಿ ಹೇಳ್ಕೋಬೇಕಾಗತ್ತೆ. ಅದೇ ರೀತಿ Shiva ಶ್ರೀಕಂಠೇಶ್ವರ ಧ್ಯಾನ ಇದೆ, ಮಹಾದೇವ ಧ್ಯಾನ ಇದೆ. ಪೂರ್ತಿಯಾಗಿ ಕೂಡ ಈ ಬುಕ್ ಅಲ್ಲಿ ವಿವರಣೆ ಸಿಗುತ್ತೆ. ನೀವು ಏನು ಕನ್ಫ್ಯೂಷನ್ ಆಗೋ ಅವಶ್ಯಕತೆ ಇಲ್ಲ. ಇದು ಒಂದು ಪುಸ್ತಕ ಇದ್ರೂ ಸಾಕು, ಇದೊಂದು ಪುಸ್ತಕ ಇದ್ರೂ ಸಾಕು, 16 ಸೋಮವಾರದ ವ್ರತವನ್ನ ಹೇಗೆ ಮಾಡಬಹುದು ಅನ್ನೋದರ ವಿವರಣೆ ಸಿಗುತ್ತೆ. ಇನ್ನೂ ಹೆಚ್ಚಿನ ಏನು ಕನ್ಫ್ಯೂಷನ್ ಇದ್ರೆ, ಡೌಟ್ಸ್ ಇದ್ರೆ ಈ ಒಂದು ವಿಡಿಯೋ ಕೆಳಗಡೆ ನೀವು ಕಮೆಂಟ್ ಮಾಡಿ ಪರಿಹಾರವನ್ನ, ಸಂದೇಹವನ್ನ ಬಗೆಹರಿಸ್ಕೊಳ್ಬಹುದು, ಪ್ರಶ್ನೆಗಳನ್ನ ಕೇಳಬಹುದು. ಮತ್ತೊಮ್ಮೆ ನಾವು ಪರಮೇಶ್ವರರ ಒಂದು ನಮ್ಮ ವೀಕ್ಷಕರೆಲ್ಲ ಮತ್ತೊಂದು ಸಲ ನಾವು ದರ್ಶನ ಭಾಗ್ಯವನ್ನು ಮಾಡಿಸ್ತಾ ಇದ್ದೀವಿ. ನಮ್ಮೆಲ್ಲ ವೀಕ್ಷಕರಿಗೂ ಕೂಡ ಪರಮೇಶ್ವರ ಪಾರ್ವತಿ ಸಮೇತ ಒಳ್ಳೇದಾಗ್ಲಿ, ನಿಮ್ಮ ಮನೆಯಲ್ಲಿ ಬಂದು ನೆಲೆಸ್ಲಿ, ನಿಮ್ಮೆಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಕೇಳ್ತಾ ಇವತ್ತಿನ ನೇರ ಪ್ರಸಾರದ ಕಾರ್ಯಕ್ರಮವನ್ನ ಮುಗಿಸ್ತಾ ಇದ್ದೀವಿ ವೀಕ್ಷಕರೇ. ಎಲ್ರಿಗೂ ಒಳ್ಳೇದಾಗ್ಲಿ. ಮತ್ತೆ ನಾಳೆ ಸಂಜೆ 7:30ಕ್ಕೆ ಜೀವನಕ್ಕೆ ಬಂದಂತ ಕಷ್ಟಗಳು 1 ರೂಪಾಯಿ ಖರ್ಚಿಲ್ಲದೆ ನಿಮ್ಮ ಮನೆಯಲ್ಲಿ ಒಂದು ಸಿಗುವಂತ ವಸ್ತುಗಳನ್ನ ತೆಗೆದುಕೊಂಡು ಒಂದು ರೆಮಿಡಿಯನ್ನ ಮಾಡಿಕೊಂಡು ನಿಮ್ಮ ಜೀವನಕ್ಕೆ ಬಂದಂತ ಕಷ್ಟಗಳನ್ನ ಹೊಡೆದೋಡಿಸಬಲ್ಲಂತ ಚಮತ್ಕಾರಿ ವಿಡಿಯೋಗಳನ್ನ ಪ್ರತಿದಿನ 7:30ಕ್ಕೆ ತರ್ತೀವಿ. ನಾಳೆ ಮತ್ತೆ ಸಂಜೆ 7:30ಕ್ಕೆ ವಿಶೇಷ ರೆಮಿಡಿಯೊಂದಿಗೆ ನಿಮ್ಮ ಮುಂದೆ ಬರ್ತೀವಿ. ಪಾರ್ವತಿ ಪರಮೇಶ್ವರ ಎಲ್ಲರಿಗೂ ಒಳ್ಳೇದ್ ಮಾಡ್ಲಿ ಅಂತ ಕೇಳ್ತಾ ಇವತ್ತಿನ ವಿಡಿಯೋವನ್ನ ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. ನಮಸ್ಕಾರ, ಎಲ್ಲರಿಗೂ ಒಳ್ಳೇದಾಗ್ಲಿ.